ಮಕ್ಕಳು ದೇಶದ ಮುಂದಿನ ಭವಿಷ್ಯವಾಗಿದ್ದು ಅವರ ಆರೋಗ್ಯದ ಮೇಲೆ ಗಮನ ಹರಿಸಬೇಕು ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಮೇಶ್ ಮನವಿ ಮಾಡಿದರು. ನಾಗಮಂಗಲದ ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಏರ್ಪಡಿಸಿದ್ದ ಡೆಂಗಿ ಜ್ವರದ ಬಗ್ಗೆ ಶಿಕ್ಷಕರ ಜೊತೆ ಸಂವಾಹಕ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದ ಅವರು, ಡೆಂಗ್ಯೂ ಎಂಬ ಮಹಾಮಾರಿ ಇತ್ತೀಚೆಗೆ ವ್ಯಾಪಕವಾಗಿ ಹರಡುತ್ತಿದ್ದು ಅದರಲ್ಲೂ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತಿದೆ. ಮಕ್ಕಳು ತಮ್ಮ ಕುಟುಂಬವೆಂದು ಭಾವಿಸಿ ಜ್ವರ ಹರಡದಂತೆ ಶಾಲೆಯ ಸುತ್ತಮುತ್ತ ಎಲ್ಲಿಯೂ ನೀರು ನಿಲ್ಲದಂತೆ ಮತ್ತು ಹತ್ತಿರ ಹೋಗದಂತೆ ಎಚ್ಚರ ವಹಿಸಿ 2 ದಿನಕ್ಕೊಮ್ಮೆ ನೀವು ಸೇರಿದಂತೆ ಬೇವಿನ ಹಾಗೂ ಕೊಬ್ಬರಿ ಎಣ್ಣೆಯನ್ನು ಮಿಶ್ರ ಮಾಡಿ ಮೈಗೆ ಸವರಿಕೊಳ್ಳಿ. ಯಾರಿಗಾದರೂ ಜ್ವರ ಕಾಣಿಸಿಕೊಂಡರೆ ತಕ್ಷಣವೇ ಸರ್ಕಾರಿ ವೈದ್ಯರ ಸಲಹೆ ಪಡೆದು ಮೊದಲ ಹಂತದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿ. ಏಕೆಂದರೆ ಮೂರನೇ ಹಂತ ತಲುಪಿ ಶಾಕ್ ಸಿಂಡ್ರೋಮ್ ಅದರಲ್ಲಿ ಬದುಕುಳಿಯುವುದು ಕಷ್ಟವೆಂದು ಡಾಕ್ಟರ್ ರಮೇಶ್ ಶಿಕ್ಷಕರಿಗೆ ಮನವಿ ಮಾಡಿದರು. ನಂತರ ಆರೋಗ್ಯ ನಿರೀಕ್ಷಕ ಸಿದ್ದಲಿಂಗಪ್ಪ ಡೆಂಗ್ಯೂ ಹರಡುವ ಮತ್ತು ಅದನ್ನು ತಡೆಗಟ್ಟುವ ಬಗ್ಗೆ ಪ್ರಾತ್ಯಕ್ಷಿಕೆ ವಿವರಿಸಿದರು.
ತೋರಿಸಿ ಒಂದು 2 ದಿವಸಕ್ಕೆ ಮತ್ತೆ ಉಲ್ಬಣ ಆಗದೆ, ಆಮೇಲೆ ಮತ್ತೆ AIIMS ಅಲ್ಲಿ ಅಡ್ಮಿಟ್ ಆಗೋದು. AIIMS ಅಲ್ಲಿ ಆಗಿ ಅಡ್ಮಿಟ್ ಆಗಿ ಪ್ಲೇಟ್ಲೆಟ್ ಇಂಟೆಸ್ಟೈನಲ್ಲಿ ರಕ್ತಸ್ರಾವ ಆಗ್ತಾ ಇರೋದು. ರಕ್ತಸ್ರಾವ ಆಗಿ ಅದೇನಾಯ್ತದೆ, ಬ್ಲೀಡಿಂಗ್ ಶುರು ಆಗ್ತಾ ಇರ್ತದೆ. ಬ್ಲೀಡಿಂಗ್ ಶುರು ಆಗಿ ಅದು ಕಕ್ಸಲ್ಲಿ ಮಿಕ್ಸ್ ಆಗಿ ಆ ಬ್ಲ್ಯಾಕ್ ಸ್ಟೂಲ್ ಬರ್ತದೆ. ಈ ಬ್ಲ್ಯಾಕ್ ಸ್ಟೂಲ್ ಏನೋ ಬಂತು ಅಂತ ಹೇಳಿದ್ರೆ is very danger. ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಲೆಟ್ರಿನಲ್ಲಿ ಏನೋ ಬ್ಲ್ಯಾಕ್ ಸ್ಟೂಲ್ ಏನೋ ಬಂತು ಅಂತ ಹೇಳಿದ್ರೆ is very severe ಅಂತ ಹೇಳಿ. ಹಾಗಾಗಿ ಆವಾಗ ನಾವು ICU ಹೋಗ್ಬೇಕಾಯ್ತದೆ. ಪ್ಲೇಟ್ಲೆಟ್ ಫುಲ್ ಡೌನ್ ಆಗಿಬಿಡ್ತದೆ, ನಮ್ಮ ಇಮ್ಯುನಿಟಿ ಡೆವಲಪ್ಮೆಂಟ್ ಪೂರ ಡೌನ್ ಆಗಿಬಿಡ್ತದೆ. ನಮ್ಮ ಇಮ್ಯುನಿಟಿ ಪವರ್ ಡೆವಲಪ್ ಆದರೆ ಆ ವೈರಸ್ ಮೇಲೆ ಫೈಟ್ ಮಾಡೋ ಅಷ್ಟೊತ್ತಿಗೆ ಕೆಪಾಸಿಟಿ ನಮ್ಮ ದೇಹ ಕಳ್ಕೊಂಡ್ಬಿಡ್ತದೆ. ಹಾಗಾಗಿ ಆ ಹಂತಕ್ಕೆ ಹೋಗಂಗೆ ನಾವು ತಡೆಗಟ್ಟಬೇಕಾಗ್ತದೆ. ಅದಕ್ಕೆ ಮೊದಲನೇ ಹಂತದಲ್ಲೇ ನಾವು ಎಷ್ಟು ಪ್ರಿಕಾಷನ್ ತಗೊಂಡು ಅದು ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಏನು ಕೊಡಬೇಕು. ಬಟ್ ಇದಕ್ಕೆ ಡೆಂಗು ಜ್ವರಕ್ಕೆ ಏನು ಇದಿಲ್ಲ, ಯಾವುದೇ ಥರವಾದಂಥ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ. ಅದು ಪ್ರಾಬ್ಲಮ್ ಆಗ್ತಾ ಇರೋದು ಇವಾಗಿಲ್ಲಿ.
ಕಾರ್ಯಕ್ರಮದಲ್ಲಿ ತಾಲೂಕು ಶಿಕ್ಷಣಾಧಿಕಾರಿ ಯೋಗೇಶ್, ಕ್ಷೇತ್ರ ಸಮನ್ವಯಾಧಿಕಾರಿ ರವೀಶ್ ಮತ್ತು ಶಿಕ್ಷಕರು ಹಾಜರಿದ್ದರು.